ರಾಹುಲ್ ಬಿಡು, ರಾಹುಲ್ ಪ್ಲೀಸ್, ರಾಹುಲ್ ಬಿಡು ನನ್ನ ಕೈನ, ನಾನು ಹೋಗ್ಬೇಕು.
ಯಾಕೆ ಯಾಕೆ ಹೋಗ್ಬೇಕು ಅಂದೆ? ಮೊಕ ಸೇರ್ಸಾಡ್ಬಿಡ್ತೀನಿ. ಅಲ್ಲ ನೋಡು, ಬದುಕಿದಿ ಅಂದ್ಬಿಟ್ಟು ನನ್ನ ಖುಷಿ ನನಗೆ ತಡೆಯಕ್ಕೆ ಆಯ್ತಲ್ಲ, ನನ್ನ ಖುಷಿಯ ಅಷ್ಟು ಮಟ್ಟ ಖುಷಿ ಆಯ್ತದೆ. ಯಾಕೆ ಹೋಯ್ತೀನಿ ಅಂದೆ ನೀನು? ಆಯಿತು, ಒಂದು ಮಾತುಕತೆ ಅನ್ನೋದು ಒಂದು ಸಂಸಾರದಲ್ಲಿ ಬಂದೇ ಬರ್ತದೆ. ನೀನು ತಪ್ಪು ಮಾಡ್ದೆ ನಾವು ಮನೆಯಿಂದ ಕಳಿಸ್ಬಿಟ್ಟಿದ್ವಾ ಹೇಳಿ ನೀನೇ? ನೀನು ತಪ್ಪು ಮಾಡಿದ್ದಾನೆ ನಾವು ಕಳಿಸಿದ್ದು. ಅರ್ಥ ಮಾಡ್ಕೋಬೇಕು ನೀನುವೇ. ಸುಮ್ಮನೆ ನನಗೆ ಬೇಜಾರು ಮಾಡಬೇಡ ನೀನು.
ಹ್ಞೂ ರಾಹುಲ್, ನನಗೂ ಮಕ ತೋರ್ಸೋಕ್ಕೆ ಯೋಗ್ಯತೆನೇ ಇಲ್ಲ. ನಾನು ತಪ್ಪು ಮಾಡಿದೆ, ನಾನು ಸಂಸ್ಬಿಡು, ನಾನು ಸಂಸ್ಬಿಡು ರಾಹುಲ್. ಆದರೆ ನಿನ್ನ ಜೊತೆ ಇರೋ ಯೋಗ್ಯತೆ ಇಲ್ಲ ನನಗೆ. ದಯವಿಟ್ಟು ನಾನು ಹೋಯ್ತೀನಿ, ನಾನು ಬಿಟ್ಬಿಡು.
ಏ ತನು, ಎಲ್ಲೋದಿಯೇ?
ಅತ್ತೆ, ನಿಜವಾಗ್ಲೂ ಅತ್ತೆ, ನನಗಿರೋಕ್ಕೆ ಯೋಗ್ಯತೆ ಇಲ್ಲ, ನನಗೆ ಬರಲ್ಲ ಅತ್ತೆ, ನಾನು ಸಂಸ್ಬಿಡಿ. ನಾನು ಸತ್ತೋಗಿದ್ದೀನಿ ಅಂತ ಎಲ್ಲ ಅಂದ್ಕೊಂಡವ್ರೆ, ಹಂಗೆ ಅಂದ್ಕೊಳ್ಳಿ. ನಾನು ಬದುಕಿರೋ ಥರ ಇರೋದೇ ಬೇಡ ಅನ್ಸ್ಬಿಟ್ಟಿದೆ. ಎಲ್ರ ಪಾಲ್ಗೂ ನಾನು ಸತ್ತೋಗಿದ್ದೀನಿ, ಹಂಗೆ ಇದ್ಬಿಡ್ತೀನತ್ತೆ, ನಾನು ಬಿಟ್ಬಿಡಿ.
ಅಲ್ಲ ನೋಡು, ಎರಡು ಮಕ್ಕಳು ಎತ್ತಿ ಕೈ ಕೊಟ್ಬಿಟ್ಟು ನಮ್ಮ ಕೈ ತುರ್ಕ್ಬಿಟ್ಟು ಹಿಂಗೆ ಅಂತಿದ್ದೀರ ನೀನು. ಈಗ ನಿಮ್ಮ ಅಮ್ಮ ಮಾಡ್ದಂಗೆ ನೀನು ಮಾಡ್ಬೇಕಾಗಿತ್ತಾ? ನಿಮ್ಮ ಅಜ್ಜಿ ಮುಂಡೆ ಕರ್ಕೊಂಡು ತಗೊಂಡೋಗಿ ಇನ್ನೊಬ್ರು ಮಗಳು ಮನ್ಸು ನಿನ್ನ ನಿನ್ನ ತಾಯಿ ಜೊತೆ ಬೆಳೆಯಕ್ಕೆ ಬಿಡ್ನಿಲ್ಲ. ಈಗ ಆ ಮಕ್ಕಳನ್ನ ನೀನು ನಿನ್ನ ಕೈಯಾರವ ತಬ್ಲಿ ಮಾಡ್ತಾ ಇದೀಯ, ಸರಿಯಾ ನೀನು ಮಾಡ್ತೀರ ಮಾತು? ಈಗ ಆಯಿತು ಹೋಯ್ತು, ನೀನು ಅವತ್ತು ಬಂದೆ, ನಮಗೂ ಕೋಪ ಹತ್ತಿತ್ತು, ಅದಕ್ಕೆ ಮಾತಾಡ್ದು. ಮಾತಾಡಿಲ್ಲ ಅಂತ ನಾನು ಹೇಳ್ತಿಲ್ವಲ್ಲ, ಬೋದು ಆಡ್ದು ನಮ್ಗೆ ಕೋಪ ಹತ್ತಕ್ಕಿಲ್ವವ, ನಮಗೆ ಬೇಜಾರಾಕಿಲ್ವಾ ಹೇಳು? ನಮ್ಗೆ ಎಷ್ಟು ಬೇಜಾರಾಕಿಲ್ಲ? ಹಾಂ, ಈಗ ನೀನು ಅಚ್ಚುಕಟ್ಟಾಗಿದ್ದು ನಾವು ಯಾಕೆ ಮಾತಾಡ್ತಿದ್ದೋ? ಈಗ ಯಾವುದೋ ಪಿಕ್ಚರ್ ಅವಕಾಶ ಸಿಕ್ತು ಅನ್ಕೊಂಡು ಹೊಂಟೋದೆ ಮಕ್ಕಳನ್ನೇ ಬಿಟ್ಬಿಟ್ಟು ಹೊಸ ಮಕ್ಕಳನ್ನ. ಮೊದಲು ಅದೇನೋ ಹೇಳ್ತಾರೆ ನೋಡು, ಕ್ವಾಣೆ ಗೆದ್ದರು ಕ್ವಾಟೆ ಗೆದ್ರು ಅಂತ. ಮೊದಲು ಮನೆಯವ್ರನ್ನ ನೀನು ಒಳ್ಳೇದಾಗ ಮಾಡ್ಕೋ, ಅದಾದಮೇಲೆ ನಿನ್ನ ದೇಶ ಗೆಲ್ಲಕ್ಕೆ ಹೋಗೋದು. ಮನೆಯವ್ರನ್ನೇ ನೀನು ಮೆಚ್ಚಿಸೋಕ್ಕಾಗಿಲ್ಲ ಅಂದರೆ ಪ್ರಪಂಚ ಮೆಚ್ಚಿಸೋಕ್ಕಾಗದ ಹೇಳು? ನಿನ್ಗೆ ಯಾವ ಅವಕಾಶ ಬಂದು ನಾವು ನಿಂತ್ಕೊಂಡು ಮುಂದೆ ನೀನು ಸಪೋರ್ಟ್ ಮಾಡ್ತೀವಿ. ನೀನು ಮಾತ್ರ ಮಕ್ಕಳನ್ನ ಬಿಟ್ಬಿಟ್ಟು ಹೋಯ್ತೀನಿ ಅಂತ ಮಾತ್ರ ಅನ್ಬೇಡ ನೀನು.
ಅತ್ತೆ, ನಿಂದ ಅಮ್ಮ ನಾನು ಬಿಟ್ಬಿಡಿ ಅತ್ತೆ, ನಿಮ್ಮ ಕಾಲು ಕಟ್ಕೊತೀನಿ, ನಾನಂತೂ ಅಲ್ಲಿಗೆ ಬರೋಕಿಲ್ಲ.
ಯಾಕೆ ಬರೋಕಿಲ್ಲ ಅಂತೀಯ ನೀನು? ಯಾಕೆ ಬರೋಕಿಲ್ಲ ಅಂತೀಯ ನೀನು? ನಿನ್ನ ಧರ್ಮಕ್ಕೆ ಬುದ್ಧಿ ಕಳ ಸಾಕಿ ನಿನ್ನ ಮಕ್ಕಳು ಸಾಕಿ ನಂಗೆ ಹಣೆ ಬರುವ ಹಬ್ಬ ಕರ್ಕೊಂಡು ಹೋಗ್ಬಾ, ಬಾ ಬಂದು ಕರ್ಕೊಂಡು ಹೋಗು ನೀನು. ನನಗೆ ಹಾಕಿಲ್ಲ ಕಣವ, ಎರಡು ಮಕ್ಕಳನ್ನ ಹೊಡೆದಾಡ್ಕೊಂಡು ಸಾಕಾಕಿಲ್ಲ ನನಗೆ. ಎತ್ತೋಳು ನಿನಗೆ ಬೇಡ ಅಂದ್ರೆ ಅದು ಎಲ್ಲಿ ತಗೊಂಡೋಗಿ ಎಲ್ಲಿ ಬಿಸಾಕ್ಬಿಟ್ಟು ಹೋದಿ ನಿನ್ನ ಮಕ್ಕಳನ್ನ ಬಿಸಾಕ್ಬಿಟ್ಟು ಹೋಗು ನೀನು. ನನಗೆ ಕೋಪ ತುಸ್ಬಿಡ ನನಗೆ ನೀನು, ಹೇಳ್ತಾನೆ ಕೇಳ್ಕೊ. ಓ ತಾಯಿ ಆದೊಳಗೆ ಮಕ್ಕಳ ಮೇಲೆ ಎಷ್ಟು ನಿಗವಾಗಿರ್ಬೇಕು ಹಿಂಗ ನೀನು. ಆಯಿತು, ಕೋಪತ್ಕೊತು ಬೋದೆ ಆಡ್ದೆ ನಾನು, ಬೋದಿಲ್ಲ ಅನ್ನಕ್ಕಿಲ್ಲ, ಆಡಿಲ್ಲ ಅನ್ನಕ್ಕಿಲ್ಲ, ಬೋದೆ ತಾನೇ ಬುಡಿಯತ್ತೆ ನನ್ನ ಮಕ್ಕಳನ್ನ ನಾನು ಸಾಕಬೇಕು, ನೀವು ಎಷ್ಟಾರು ಬೈರಿ ಅನ್ಕೊಂಡು ಉಳ್ಕೋಬೇಕಾಗಿತ್ತು ನೀನು. ಇನ್ನೊಂದು ಗಳಿಗಿದ್ದಿದ್ರೆ ನಾನೇ ಸಮಾಧಾನ ಆಯ್ತಿಲ್ವಾ? ಅಷ್ಟಕ್ಕೆಲ್ಲ ಹೋಗಿ ಒಳಗೆ ಬಿದ್ದುಬಿಡೋದ ನೀನು? ಒಳಗೆ ಬಿದ್ದರವ ಏನಾರು ಹೆಚ್ಚು ಕಮ್ಮಿ ಆಗಿ ಪ್ರಾಣ ಹೋಗಿದ್ರೆ?
ಅದೇ ನಿನ್ನ ಅಮ್ಮ ನನಗೆ ಹೆದ್ರಿಕೆ ಆಯ್ತದೆ, ರುದ್ರಜಿ ನಾನು ಸುಮ್ಮನೆ ಬಿಟ್ಟದ.
ಏನು ಮಾಡೋದು ಅಜ್ಜಿನೂ ನೀನು ಬದುಕಿದಿ ಅಂದ್ರೆ ಖುಷಿ ಪಡ್ತದೆ ಸುಮ್ಕಿರು.
ಏನು ಮಾಡೋದು ನಮ್ಮವ್ವ, ಏನು ಮಾಡೋದು? ಏನು ಇಲ್ಲಕತ್ ಬಾ, ನಾವಿಲ್ವ, ನಾನು ನೋಡ್ಕೊತೀವಿ ಬಾ. ನಿನ್ಗೆ ಏನು ಆಗ್ದಂಗೆ ಜವಾಬ್ದಾರಿಯಿಂದ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು, ಸರಿಯಾ? ಯಾರು ಒಂದು ಮಾತನ್ನೇ ನಿನಗೆ, ಬೇಜಾರು ಮಾಡ್ಕೊಬೇಡ ನೀನು, ಆಯ್ತಾ? ಬಾ ನೀನು ಬವ್ವ, ಮಕ್ಳವೇ ಮಕ್ಕಳು ನೋಡ್ಕೊಂಡಿರ್ಬ. ಸುಮ್ಮನೆ ನೀನು ಹಿಂಗೆಲ್ಲ ಆಡ್ಕೊಂಡು ಜೀವನ ಮಾಡ್ಕೊಳ್ಳೋದ್ರಲ್ಲಿ ಅರ್ಥವೇ ಇಲ್ಲ. ನೀನು ಅಂತಾವು ನಿನ್ನ ಮಕ್ಕಳು ಅಂತಾವು ಅವೆಲ್ಲ ಬೇಕಾ? ಹೆಂಗೋ ಸತ್ತೋಗಿದ್ದೀಯ ಅನ್ಕೊಂಡಿದ್ದು, ಈಗ ಬದುಕಿದೆಯೇ, ನಿಜವಾಗ ನಮಗೆ ಸಂತೋಷ ಆಯ್ತದೆ. ಹೆಂಗೋ ಬದುಕವ್ರಲ್ಲ ನನ್ನ ಸೊಸೆ ಬದುಕೊಳ್ಳಲ್ಲ ಅಂತ. ನಾನು ಸಾಯ ಗಂಟೆ ಹೆಂಗಪ್ಪ ನನ್ನ ಮಕ್ಕಳನ್ನ ಸಾಕನೆ, ನಾನು ಇರೋ ಗಂಟೆಗೆ ನೋಡ್ಕೊತೀನಿ. ನಾನು ಸತ್ತಂತ ಕಾಲಕ್ಕೆ ಮಕ್ಕಳ ಪರಿಸ್ಥಿತಿ ಏನು ಅಂತ ಎಷ್ಟು ಯತ್ನೆ ಮಾಡೀನಿ ಗೊತ್ತಾ ನಾನು? ಅದೇನಾರು ಒಂಚೂರು ಯತ್ನೆ ಇರೋದು ನಿನಗೆ ಹೇಳು. ಯಾವ ಅವಕಾಶ ಸಿಕ್ಕಿದ್ರು ನಾವು ಕಳಿಸ್ತೀವಿ ನಿನಗೆ. ನಿನ್ನ ಚೆನ್ನಾಗಿ ಬೆಳೀಲಿ ಅಂತ ತಾನೇ, ನೀನು ಚೆನ್ನಾಗಿರ್ಬೇಕು ಅಂತ ತಾನೇ ನಾವು ಸಿಟಿಲಿ ಮನೆ ಮಾಡಿಸ್ಕೊಂಡಿದ್ದು. ವೀಡಿಯೋ ಮಾಡಬೇಕು ಗಣತೆ ಅಂತಂದೆ. ಇಲ್ಲಿ ಮನೆ ಚೆನ್ನಾಗಿಲ್ಲ ಅಂದೆ, ಅದಕ್ಕೆ ತಾನೇ ಮನೆ ಮಾಡ್ಕೊಂಡಿವ. ಎಲ್ಲನೂ ನಾವು ಸಪೋರ್ಟ್ ಮಾಡಿವ ಹೇಳು. ಅಷ್ಟೆಲ್ಲ ಸಪೋರ್ಟ್ ಮಾಡಿದ್ರು ನೀನು ಸೀರಿಯಲ್ ಕಳ್ಸೋಕಿಲ್ಲ ಅಂತಿದ್ವ ನಾವು? ಕಳ್ಸೋಕಿಲ್ಲ ಅಂತಿದ್ವ ಹೇಳು? ಕಳ್ಸವಪ್ಪ. ಮಕ್ಕಳು ದಪ್ಪಾಲಿ ಬಾ, ಏನಾರು ಮಾಡ್ಬೋದು, ಸಾಧನೆ ಮಾಡಬೇಡ ಅಂತ ಹೇಳಿದ ಅಚ್ಚುಕಟ್ಟಾಗಿ. ಅದೇನು ಬೇಕು ನೀನು, ನಿನ್ಗೆ ಇಷ್ಟದ ಪ್ರಕಾರ ನೀನು ಇರುವೆ, ನಾವು ಯಾವತ್ತು ಕೊಡ್ಡಿ ಪಡ್ಸೋಕಿಲ್ಲ. ಬೋವ ನೀನು, ಬಾ ನೀನು.
ಅತ್ತೆ, ನೀವು ಎಷ್ಟೊಂದು ಒಳ್ಳೆಯವರು. ನನ್ನ ಸಂಸ್ಬಿಡಿ ಅತ್ತೆ, ನನ್ನ ಸಂಸ್ಬಿಡಿ. ನನಗೆ ಇರೋ ಯೋಗ್ಯತೆ ಇಲ್ಲ ಅತ್ತೆ. ನಿಮ್ಮ ಜೊತೆ ಭಾಳ ಅಂತ ಯೋಗ್ಯತೆ ಇಲ್ಲ, ನಿಮ್ಮ ಮನೇಲಿ ಭಾಳ ಅಂತ ಯೋಗ್ಯತೆ ಇಲ್ಲ ಅತ್ತೆ ನನಗೆ. ನನ್ನ ಬಿಟ್ಬಿಡಿ ಅತ್ತೆ, ನನ್ನ ಪಾಡು ನನ್ನ ಬಿಟ್ಬಿಡಿ. ನಿಜವಾಗ್ಲೂ ಅತ್ತೆ, ತುಂಬ ಮನ್ಸಿಗೆ ನೋವಾಗುತ್ತೆ ಅತ್ತೆ, ತುಂಬ ಮನ್ಸಿಗೆ ನೋವಾಗುತ್ತೆ.
ಆಯಿತು ಬಾ, ಇನ್ನೇನು ಮಾಡೋಕ್ಕದದು, ಇನ್ನೇನವ ಮಾಡೋಕ್ಕದದು? ನೋಡಿ ಮನ್ಸು ಹಿಡ್ದಾನೆ ಇರಕ್ಕಿಲ್ಲ, ಬಾ ಈಗ ಊರಿಗೆ.
ಇಲ್ಲ ಅತ್ತೆ, ನಾನು ಪಾಪ ಇಷ್ಟು ದಿನ ನನಗೆ ಆಶ್ರಯ ಕೊಟ್ಟು ಅಜ್ಜಿ ತಾತನಿಗೆ ಹೇಳ್ದಂಗೆ ಬಂದರೆ ತಪ್ಪಾಯ್ತದೆ. ಅವ್ರು ಇತ್ತಾಗೆ ನೋಡ್ತಾ ಇರ್ತಾರೆ. ಅವ್ರಿಗೆ ಹೇಳ್ಬಿಟ್ಟು ನಾಳೆಗೆ ಬರ್ತೀನಿ ನಾನು.
ಏನು ಕೈ ಸಿಕ್ಕಿರೋಳು ನೀನು ಬಿಟ್ಬಿಟ್ರೆ ತಿರ್ಗಾ ನೀನು ಹೊಂಟೋದ್ರೆ ಇಲ್ಲಕತ್ ನಡಿ ನೀನು, ನಡಿ, ಫೋನ್ ಮಾಡೋಕಾಯ್ತದೆ ಅವ್ರಿಗೆ.
ಅತ್ತೆ ಪ್ಲೀಸ್ ಅತ್ತೆ, ಪಾಪ ಅವರು ಎಷ್ಟು ಒಳ್ಳೆಯವರು ಗೊತ್ತತ್ತೆ. ನನಗೆ ಆಶ್ರಯ ಕೊಟ್ಟು ನನಗೆ ಹುಷಾರು ಮಾಡಿ ಅಷ್ಟೇ ಎಲ್ಲ ನನಗೆ ಧೈರ್ಯ ತುಂಬ್ಕೊಂಡು ಇರ್ಸ್ಕೊಂಡಿದ್ರು ಇಷ್ಟು ದಿನ. ಈಗ ನಾನು ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ರೆ ಪಾಪ ಅವ್ರಿಗೂ ಮನ್ಸಿಗೆ ನೋವು ಆಯ್ತದೆ ಅಲ್ವತ್ತೆ. ಪ್ಲೀಸ್ ಅತ್ತೆ, ನಿಮ್ದು ಅಮ್ಮಯ್ಯ ಅಂತೀನಿ ನೋಡಿ, ದೇವ್ರಣೆಗೂ ನಾನು ಮತ್ತೆ ಬರ್ತೀನಿ ಅತ್ತೆ. ನನಗೂ ನನ್ನ ಮಕ್ಕಳು ನೋಡಬೇಕು ಅಂತ ಆಸೆ ಇರಕ್ಕಿಲ್ವಾ? ಅಲ್ಲ ಅತ್ತೆ, ನನ್ನ ಮಕ್ಳೆಲ್ಲಿದ್ದಾವ ಅಂತಾನೆ ಹಾಸ್ಪಿಟಲ್ ಅಡ್ಮಿಟ್ ಆಗವೆ ಅಂದ್ರಲ್ಲ.
ಹಾಂ, ನೀನು ಅಮ್ಮ ಫೋನ್ ಎತ್ಬಿಟ್ಟು ನಾನು ಅಷ್ಟು ದಿವಸ ಮಾತಾಡಿ ನೀನು ವಾಯ್ಸ್ನೇ ಪತ್ತೆ ಮಾಡೋಕ್ಕಾಗಿವಲ್ಲ. ಅಮ್ಮ ಫೋನ್ ಎತ್ತಿತ್ತಂತಲ್ಲ, ಹಾಗೆ ಹೇಳ್ತು, ಇದು ತನು ವಾಯ್ಸೆಯಾ ಅಂದ್ಬಿಟ್ಟು ಹೆಂಗಾರು ಮಾಡಿ ಬರಲಿ ಅಂದ್ಬಿಟ್ಟು ನಿನ್ಗೆ ಹಂಗೆ ಅಂದಿದ್ದು. ಮಕ್ಕಳು ಚೆನ್ನಾಗವೆ ಮನೇಲವೆ ಅಜ್ಜಿ ಜೊತೆ.
ಹಾಂ, ಅಲ್ಲ ರಾಹುಲ್, ನನಗೆ ಎಷ್ಟು ಗಾಬರಿ ಆಯಿತು ಗೊತ್ತಾ ನನ್ನ ಮಕ್ಕಳ ಬಗ್ಗೆ, ಏನಾಗಿದ್ದದು ಏನು ಅಂದ್ಬಿಟ್ಟು ನೀನು ಈ ಥರನ ಮಾಡೋದು.
ಈ ಥರನ ಮಾಡೋದು ಅಂದರೆ ನೀನು ಮಾಡಿ ಸರಿಯಾ? ನೀನು ಮಾಡಿ ಸರಿಯಾ ಹೇಳು? ನಮಗೆಷ್ಟು ನೋವಾಯ್ತು ಮನ್ಸಿಗೆ ಹೇಳು. ಹಾಂ, ನಿನಗೆ ನೋವಾಗ ನಮ್ಗೆ ನೋವಾಗಿಲ್ವಾ? ನಮಗೆಷ್ಟು ನೋವಾಗಿದ್ದದು? ನಮಗೂ ಬೇಕಾದಷ್ಟು ನೋವಾಗದೆ. ಇನ್ಮೇಲೆ ಈ ಕೆಲಸ ಮಾತ್ರ ಮಾಡಬೇಡ ನೀನು.
ಆಯಿತು ರಾಹುಲ್, ನಾನು ಕ್ಷಮಿಸ್ಬಿಡಿ. ಇನ್ಮೇಲೆ ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ನನಗೆ ಯಾವ ಸೀರಿಯಲು ಬೇಡ, ಯಾವುದು ಬೇಡ. ನನಗೆ ಎಲ್ಲದ್ರ ಮೇಲೆ ವ್ಯಾಮೋಹ ಹೊಂಟೋಗದೆ. ಒಳ್ಳೆ ಗಂಡನಿಗೆ ಒಳ್ಳೆ ಹೆಂಡತಿಯಾಗಿರ್ಬೇಕು, ಮಕ್ಕಳು ಒಳ್ಳೆ ತಾಯಿಯಾಗಿರ್ಬೇಕು, ನಮ್ಮ ಅತ್ತೆಗೆ ಒಳ್ಳೆ ಸೊಸೆಯಾಗಿರ್ಬೇಕು, ಅಷ್ಟೇ ನನ್ನ ಉದ್ದೇಶ. ಪ್ರೀತಿ ಅಕ್ಕನಿಗೆ ಹೋಗಿ ಮಾತಾಡಬೇಕು, ಅಕ್ಕನ ಸಾರಿ ಕೇಳಬೇಕು, ನಾನು ಅಕ್ಕನ ಜೊತೆ ಚೆನ್ನಾಗಿರ್ಬೇಕು.
ಮೊದ್ಲ ಕೆಲಸ ಮಾಡವ. ಪಾಪ ತಾಯಿ ಹಾಲು ಕುಡಿಸ್ಲಿಲ್ಲ ಅಂದ್ರೆ ಮಕ್ಕಳ ಪರಿಸ್ಥಿತಿ ಹೆಂಗಾಗೋದು ಗೊತ್ತಾ? ಅಯ್ಯಪ್ಪ, ಸತ್ತೋಗ್ಬಿಡವು ಮಕ್ಕಳು. ನೀನು ನೋಡಿದ್ರೆ ಅಕ್ಕ ಕಂಡ್ರೆ ಆಯ್ತಿತ್ತಿಲ್ಲ, ಬರೀ ದ್ವೇಷ ಕಟ್ಕೊಂಡು ಕಟ್ಕೊಂಡು ನಿಂತಿದೆ. ಈಗ ನೋಡು, ಅವಳಿಂದಲೇ ನಿನ್ನ ಮಕ್ಕಳ ಜೀವನ ಉಳ್ಕತ್ತು. ಅದನ್ನ ಅರ್ಥ ಮಾಡ್ಕೊಂಡು ಬ್ಯಾಟ ಮಾಡ್ಕೊಂಡು ಹೋಗೋದು ಕಲೀತಲು. ಇನ್ಮೇಲೆ ಒಳ್ಳೇದಾಗಿರವ, ಆಡ್ಕೊಳಂಗೆ ಮಾಡಬೇಡ ಜನಗಳು.
ಆಯಿತು ಅತ್ತೆ, ಆಯಿತು. ನೀನು ಯಾವತ್ತೂ ತಪ್ಪು ಮಾಡೋಕ್ಕಿಲ್ಲ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ.
ಸರಿ ಆಯಿತು, ಬೇಜಾರು ಮಾಡ್ಕೊಬೇಡ, ಸುಮ್ಕಿರು, ಎಲ್ಲ ಸರಿ ಆಯ್ತದೆ. ಏನೋ ಒಂದು ಕೆಟ್ಟಗಳಿಗೆ ನಡೆದಿದ್ದೆಲ್ಲ ಮರ್ತ್ಬಿಟ್ಟು ಇನ್ಮೇಲಾರೆಯ ಚೆನ್ನಾಗಿರೋದು ಕಲಿ ಮಗಳೇ ನೀನು.
ಆಯಿತು ಅತ್ತೆ, ಖಂಡಿತವಾಗ್ಲೂ ಇನ್ಮೇಲೆ ಚೆನ್ನಾಗಿರ್ತೀನಿ ಅತ್ತೆ, ನಾನು ಸಂಸ್ಬಿಡಿ ಅತ್ತೆ.
ಆಯಿತು ಆಯಿತು, ಈಗ ನಡೀಗ ಮನೆಗೆ.
ಇಲ್ಲ, ಅಜ್ಜಿ ತಾತನಿಗೆ ಹೇಳ್ಬಿಟ್ಟು ಬರ್ತೀನಿ. ನಿಮ್ದು ಅಮ್ಮಯ್ಯ ಅಂತೀನಿ. ಇದು ಒಂದ್ಸತಿ ಅವಕಾಶ ಮಾಡಿಕೊಡಿ. ಬೇಕಾದ್ರೆ ನನ್ನ ಜೊತೆ ರಾಹುಲು ಬರಲಿ, ಅವನು ಕರ್ಕೊ ಹೋಯ್ತೀನಿ.
ಹಾಂ ಸರಿ ಆಯಿತು, ಹೋಗು. ಪಾಪ ಅಷ್ಟೆಲ್ಲ ಸಹಾಯ ಮಾಡಾರೆ, ಅವ್ರಿಗೂ ಹೇಳ್ಬಿಟ್ಟು ಬಂದ್ರೆ ಜೊತೆಲೆ ಕರ್ಕಬ, ಸರಿಯಾ?
ಸರಿ ಅತ್ತೆ, ಆಯಿತು.
ಮಗ ಹೋಗಿ ಇವಳ ಜೊತೆಲೆ ಹೋಗ್ಬಿಟ್ಟು ಅದೆಲ್ಲಿ ಕರ್ಕೊ ಹೋದಳು ಹೋಗ್ಲಿ, ಅವ್ರು ಎಲ್ಲಿದ್ಲು ಅಲ್ಲಿಗೆ ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊಂಡು ಅವ್ರನ್ನೂ ಹೇಳ್ಬಿಟ್ಟು ಇವಳನ್ನ ಕರ್ಕೊ ಬಂದ್ಬಿಡು ಸಂಜೆ ಹೊತ್ತಿಗೆ.
ಹ್ಞೂ ಸರಿ ಅಮ್ಮ, ಆಯಿತು, ಹಂಗೆ ಮಾಡ್ತೀನಿ ಬಿಡು.
ಆಮೇಲೆ ಅಲ್ಲಿ ಹೋದ್ಮೇಲೆ ಉಲ್ಟಾ ಪಲ್ಟಾ ಹೊಡೆದ್ಬಿಟ್ಟಿಯೇ, ಬರ್ದಾನೆ ಉಳ್ಗಿಳ್ಕೊಬಿಟ್ಟು ಕಣವ, ಬರಬೇಕು.
ಇಲ್ಲ ಅತ್ತೆ, ದೇವ್ರಣೆಗೆ ಇಂಥದ್ದೊಂದು ಅವಕಾಶ ಸಿಕ್ಕರು ಸಾಕು ಅಂತ ಕಾಯ್ತಿದ್ದೆ. ಅಂತ ಅವಕಾಶ ನಾನು ಮಿಸ್ ಮಾಡ್ಕೊತೀನ? ಖಂಡಿತವಾಗ್ಲೂ ಬಂದೇ ಬರ್ತೀನಿ. ನನ್ನ ಮಕ್ಳು ಕೂಡ ಚೆನ್ನಾಗಿರ್ತೀನಿ, ನನಗೂ ಅದೇ ಆಸೆ.
ಸರಿ ಆಯಿತು, ಹೋಗು ಮತ್ತೆ.
ಸರಿ ಅತ್ತೆ, ಆಯಿತು. ಹೋಗ್ಬಿಟ್ಟು ತಾತಾಜಿನ ಎಲ್ಲರಿಗೂ ಹೇಳ್ಬಿಟ್ಟು, ಇರೋ ವಿಷಯ ಎಲ್ಲ ನಡೆದಿದ್ದ ಎಲ್ಲ ಹೇಳ್ಬಿಟ್ಟು ಬರ್ತೀನಿ.
ಸರಿ ಆಯಿತು, ಬರೋಗು ಮತ್ತೆ. ತಲೆಗೆಡ್ಸ್ಕೊಬೇಡ ಯಾಕೂ. ಏನೋ ಅಜ್ಜಿ ಬಗ್ಗೆ ಏನು ಚಿಂತೆ ಮಾಡಬೇಡ ನೀನು. ಆಮೇಲೆ ಅಜ್ಜಿ ರುದ್ರಜ್ಜಿ ಹಂಗತ್ತದೆ ಹಿಂಗತ್ತದೆ ಅಂದ್ಬಿಟ್ಟು ಕದ್ದಾಡ್ಬಿಟ್ಟು ಆಮೇಲೆ ಹೇಳ್ತಾವನಿ ಈಗಲೇ ಲೋ ಹುಷಾರ ಕರ್ಕೊಂಡೋಗು, ಹುಷಾರ ಕರ್ಕಬಾ. ದೇವ್ರನೆಗೂ ನಾನು ಜವಾಬ್ದಾರಿ, ನಮ್ಮ ಅವ್ವನಿಗೂ ಪಾಪ ಅರ್ಥ ಆಗದೆ ಬೇಜಾರು ಮಾಡ್ಕೊತಿತ್ತು, ಹಿಂಗೆ ಹೊಂಟೋದ್ಲಲ್ಲ ಹಿಂಗೆ ಅಂತವ. ನಿಜವಾಗ್ಲೂ ನೀನು ಬದುಕಿದಿ ಅಂದರೆ ಅಜ್ಜಿ ಅಷ್ಟು ಖುಷಿ ಪಡೋರಿಲ್ಲ. ಆ ಮಕ್ಕಳು ಮಕ ನೋಡವ ನಿಂದ ಅಮ್ಮಯ್ಯ ಅಂತೀನಿ. ನೀನು ಯಾವುದೇ ಥರದಲ್ಲೂ ದುಡ್ಕಕ್ಕೆ ಹೋಗ್ಬೇಡ, ಆಯಿತಾ? ಆಮೇಲೆ ಹೋದ್ಮೇಲೆ ಅವ್ನ ಕಣ್ಣು ತಪ್ಪಿಸಿ ತಿರ್ಗಾ ತಪ್ಪಿಸ್ಕೊಂಡು ಹೊಂಟೋದಿಯೇ, ಅಜ್ಜಿ ಹಂಗೆ ಮಾಡ್ತದೆ ಹಿಂಗೆ ಮಾಡ್ತದೆ ಅಂದ್ಬಿಟ್ಟು ಏನು ಮಾಡೋಕ್ಕಿಲ್ಲ, ಆಯಿತಾ?
ಅಜ್ಜಿ ಬೇಕಾದ್ರೆ ಸಾಯಿಸೇ ಬಿಡ್ಲಿ, ನಾನು ಬಂದೇ ಬರ್ತೀನಿ ಮಕ್ಕಳು ನೋಡೋಕ್ಕೆ ಕಣ್ ಸುಮ್ಕಿರಿ.
ಯಾಕೆ ಸಾಯಿಸೋದು? ಓಟ್ ಬನ್ನಿ ರಾಹುಲು, ಹೊರ ಕರ್ಕೊಂಡು ಹೋಗ್ಬಿಟ್ಟು ಬರಲ್ಲ.
ಹ್ಞೂ ಸರಿ ಅಮ್ಮ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.